ಹಾಯ್, ಹಲೋ, ನಮಸ್ಕಾರ. ಶಟಸ್ಥಲ ಬ್ರಹ್ಮಿ ಗುರುಶಾಂತೇಶ್ವರ ಮಹಾಸ್ವಾಮಿಗಳು ನೆಗಳೂರು ಇವರು ಅನುಷ್ಠಾನ ಮಾಡಿದಂಥ ಕೋಟಿ ಆಂಜನೇಯ ದೇವಸ್ಥಾನ. ಈ ದೇವಸ್ಥಾನವಿರುವುದು ರಾಷ್ಟ್ರೀಯ ಹೆದ್ದಾರಿ 4ರಲ್ಲಿ ಮೋಟೆಬೆನ್ನೂರಿಗೆ ಸಮೀಪ ಇರುವಂಥ ಅದ್ಭುತ ತಾಣ. ಈ ಸುಂದರವಾದಂಥ ಈ ದೇವಸ್ಥಾನ ಇರುವುದು ಮೋಟೆಬೆನ್ನೂರು ಸಮೀಪ ಒಂದು ಬೆಟ್ಟದ ಮೇಲೆ ವಿರಾಜಮಾನವಾಗಿ ಕೋಟಿ ಆಂಜನೇಯ ದೇವಸ್ಥಾನ ಇರೋದು. ಈ ಬೆಟ್ಟದ ಮೇಲೆ ಸುಂದರವಾದ ಬಯಲು, ಇದು ಅಗ್ನಿಕುಂಡ. ಶ್ರೀ ಆಂಜನೇಯ ಸ್ವಾಮಿ. ಬೆಟ್ಟದ ಮೇಲೆ ವಿರಾಜಮಾನವಾಗಿ ಕೋಟಿ ಆಂಜನೇಯ ಸ್ವಾಮಿ ಆರಾಧಿಸುತ್ತಿದ್ದಾನೆ. ಈ ಸುಂದರ ದೇವಸ್ಥಾನವನ್ನು ರಾಷ್ಟ್ರೀಯ ಹೆದ್ದಾರಿ 4ರಲ್ಲಿ ಹೋಗುವಂಥ ಭಕ್ತಾದಿಗಳು ಇಲ್ಲಿ ಒಮ್ಮೆ ಭೇಟಿ ಕೊಡಬಹುದು. ಈ ಭೇಟಿ ಕೊಟ್ಟರೆ ಭಕ್ತರಿಗೆ ಒಂದು ಸುಂದರ ಮತ್ತು ಅವರ ಭವಿಷ್ಯ ವೃದ್ಧಿಯಾಗುವಂಥ ಸಮಯ ಕೂಡಿ ಬರುತ್ತದೆ. ಏಕೆಂದರೆ ಇಲ್ಲಿ ಶಟಸ್ಥಲ ಬ್ರಹ್ಮಿ ಗುರುಶಾಂತೇಶ್ವರ ಮಹಾಸ್ವಾಮಿಗಳು ಈ ಬೆಟ್ಟದ ಮೇಲೆ ಅನುಷ್ಠಾನ ಮಾಡಿ ಈ ಆಂಜನೇಯ ದೇವಸ್ಥಾನದ ಪ್ರಾಣ ಪ್ರತಿಷ್ಠಾಪನೆ ಮಾಡಿರುತ್ತಾರೆ. ಇಲ್ಲಿ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಬಂದು ಪೂಜೆಯನ್ನು ನೆರವೇರಿಸಿ ಹೋಗಿರುತ್ತಾರೆ. ಈ ಸುಂದರ ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳು ಅವರು ಪುಣ್ಯ ಮಾಡಿರಬೇಕು. ಈ ದೇವಸ್ಥಾನದಲ್ಲಿ ಕೋಟಿ ಆಂಜನೇಯ ಅಂತಲೇ ಹೆಸರು ಪ್ರಸಿದ್ಧಿ ಪಡೆದಿದೆ. ಈ ಕೋಟಿ ಆಂಜನೇಯ ಸ್ವಾಮಿಯ ನೋಡಲು ಯಾರು ಭಕ್ತಾದಿಗಳು ಮರೆಯಬಾರದು. ಇದು ರಾಷ್ಟ್ರೀಯ ಹೆದ್ದಾರಿ 4ರಲ್ಲಿ ಈ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವಂಥ ಒಂದು ಬೆಟ್ಟ. ಈ ಬೆಟ್ಟಕ್ಕೆ ಬಂದು ಈ ದೇವಸ್ಥಾನದ ದರ್ಶನ ಪಡೆಯಬೇಕಂತ ನನ್ನ ವಿನಂತಿ. ಇದೇ ಕೋಟಿ ಆಂಜನೇಯ ದೇವಸ್ಥಾನ. ಆಂಜನೇಯ ಸ್ವಾಮಿ, ಆಂಜನೇಯ ಸ್ವಾಮಿ ನಮಸ್ಕಾರ. ಬೆಟ್ಟದ ಮೇಲೆ ವಿರಾಜಮಾನವಾದ ಕೋಟಿ ಆಂಜನೇಯ. ಇದು ಬೆಟ್ಟದ ಮೇಲಿರುವ ಬಯಲು. ಇದು ಸುತ್ತಲಿನ ಪರಿಸರ. ಇದೇ ರಾಷ್ಟ್ರೀಯ ಹೆದ್ದಾರಿ 4.
ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.